ಶಾಲಾ ಆವರಣದಲ್ಲಿ ಧರೆಗುರುಳಿದ ಮರ, ತಪ್ಪಿದ ಭಾರಿ ಅನಾಹುತ! ಶಿವಮೊಗ್ಗ ನಗರದ ಬಿ.ಹೆಚ್. ರಸ್ತೆಯ ಕರ್ನಾಟಕ ಸಂಘ ಪಕ್ಕದಲ್ಲಿರುವ ಮೇನ್ ಮಿಡ್ಲ್ ಸ್ಕೂಲ್ (ಸರ್ಕಾರಿ ಪ್ರಧಾನ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ) ಆವರಣದಲ್ಲಿ 23/5/2025ರ ಶುಕ್ರವಾರದಂದು ಮರವೊಂದು ಧರೆಗೆ ಉರುಳಿದೆ. ಆದರೆ ಮರದ ಅಕ್ಕಪಕ್ಕದಲ್ಲೇ ನಿಲ್ಲಿಸಿದ ವಾಹನಗಳು, ವಾಹನದಲ್ಲಿರುವ ಜನರು ಹಾಗೂ ಶಾಲಾ ದಾಖಲಾತಿಗಾಗಿ ಅತ್ತ ಇತ್ತ ಓಡಾಡುತ್ತಿದ್ದ ಪೋಷಕರಿಗೆ ಹಾಗೂ ಮಕ್ಕಳಿಗೆ ಅದೃಷ್ಟವಶಾತ್ ಏನೂ ಆಗದೆ ಭಾರಿ ಅನಾಹುತ ಆಗುವುದು ತಪ್ಪಿದೆ. ಮುಂಗಾರು ಮಳೆ ಆರಂಭವಾಗುವ ಮುನ್ನವೇ ಇಂತಹ ಸೈಕ್ಲೋನ್ ಗಾಳಿ ಮಳೆಗೆ ರಾಜ್ಯದ ಹಲವು ಕಡೆ ಬಹಳಷ್ಟು ಬೃಹತ್ ಗಾತ್ರದ ಮರಗಳು ಧರೆಗೆ ಉರುಳಿವೆ, ಮನೆಗಳ ಛಾವಣಿಗಳು ಮಂಗಮಾಯವಾಗಿವೆ, ಮಳೆಯ ನೀರು ಮೋರಿ ಡ್ರೈನೇಜ್ನಲ್ಲಿ ಸಾಗದೆ ರಸ್ತೆಯ ಮೇಲೆ ನೀರು ನಿಂತಿವೆ. ಮೇನ್ ಮಿಡ್ಲ್ ಸ್ಕೂಲ್ ಶಾಲಾ ಆವರಣದಲ್ಲಿ LKG, UKG ಯಿಂದ ಹಿಡಿದು ಪದವಿಯವರೆಗೂ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿರುವರು. ಈ ಶಾಲಾ ಆವರಣದಲ್ಲಿ ಬಹಳ ವರ್ಷಗಳ ಹಳೆಯ ಮರಗಳು ಇವೆ. ಅವುಗಳಲ್ಲಿ ಬಹಳಷ್ಟು ಮರಗಳು ಲಡ್ಡಾಗಿ ಧರೆಗೆ ಉರುಳಿವೆ. ಇನ್ನು ಅಲ್ಪಸ್ವಲ್ಪ ಮರಗಳು ಲಡ್ಡಾಗಿ ನೇತಾಡುತ್ತಿವೆ. ಹಿಂದೆ ಹಲವು ಬಾರಿ ಶಾಲಾ ಮಕ್ಕಳು ಆವರಣದಲ್ಲಿ ಆಟ ಆಡುವ ವೇಳೆ ಲಡ್ಡಾದ ಮರಗಳು ಅವರ ಮೇಲೆ ಬಿದ್ದಿ ಬಹಳಷ್ಟು ಗಾಯಗಳಾಗಿವೆ. ಆವರಣದಲ್ಲಿ ಇರುವ ಶಾಲೆಯ ಮುಖ್ಯ ಶಿಕ್ಷಕರು ಲಡ್ಡಾದ ಮರಗಳು ತೆರವುಗೊಳಿಸಲು ಹಾಗೂ ಮರಗಳ ಟ್ರಿಮ್ ಮಾಡಲು ಬಹಳಷ್ಟು ಅರ್ಜಿಗಳು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನೀಡಿದರೂ ಪ್ರಯೋಜನವಾಗಿಲ್ಲ. ಅವರು ಬೆಲೆ ಬಾಳುವ ಮರಗಳಿದ್ದರೆ ಮಾತ್ರ ತೆರವಿಗೆ ಬರುವರು. ಕಾಡು ಜಾತಿಯ ಮರಗಳ ತೆರವಿಗೆ ಸ್ಪಂದನೆ ಬಹಳ ಕಡಿಮೆ. ಈ ಶಾಲಾ ಆವರಣದಲ್ಲಿ ಶಾಲೆ ಆರಂಭವಾಯಿತೆಂದರೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಮಕ್ಕಳ ಆಟದ ಚಟುವಟಿಕೆ ನಡೆಯುತ್ತವೆ. ಇದರ ಮಧ್ಯದಲ್ಲೇ ಬೇರೆ ಊರಿನಿಂದ ಬಂದಂಥ ಜನರು ಶುಭ ಸಮಾರಂಭಗಳಿಗೆ ಬಟ್ಟೆ ಜವಳಿ ಖರೀದಿಸಿ ಈ ಆವರಣದಲ್ಲಿ ಗುಂಪು ಸೇರುವರು. ಮರದ ನೆರಳಿನಲ್ಲಿ ಕೂತು ಉಪಹಾರ ಸೇವಿಸುವರು. ಬೇರೆ ಬೇರೆ ಊರಿನಿಂದ ಬಂದಂಥ ಜನರು, ನಾಲ್ಕು ಚಕ್ರದ ವಾಹನ ಸವಾರರು ಆವರಣದಲ್ಲಿ ಈ ಮರಗಳ ಬಳಿಯೇ ವಾಹನಗಳನ್ನು ನಿಲ್ಲಿಸಿ ಹೋಗುವರು. ಏನೇ ಆದರೂ ಕೂಡ ಇಂದು ಮರವೊಂದು ಧರೆಗೆ ಉರುಳಿ ಭಾರೀ ಅನಾಹುತ ಆಗುವುದು ತಪ್ಪಿದೆ. ಮುಂಗಾರು ಮಳೆ ಆರಂಭವಾಗುವ ಮುಂಚೆಯೇ ಲಡ್ಡಾದ ಮರಗಳು ತೆರವು ಮಾಡಲು ಅರಣ್ಯ ಇಲಾಖೆ, ಅವುಗಳ ಅಡ್ಡ ಬರುವ ವಿದ್ಯುತ್ ಲೈನ್ ಸಂಪರ್ಕ ತಪ್ಪಿಸಲು ಮೆಸ್ಕಾಂ ಇಲಾಖೆ, ಬಿದ್ದಂಥ ಮರದ ತುಂಡುಗಳನ್ನು ತೆರವು ಮಾಡಲು ಮಹಾನಗರ ಪಾಲಿಕೆ ಹಾಗೂ ಮೋರಿ ಡ್ರೈನೇಜ್ನಲ್ಲಿ ಮಳೆ ನೀರು ಸರಾಗವಾಗಿ ಸಾಗಲು ಹೂಳು ತೆಗೆಯಬೇಕು. ಇವುಗಳಿಗೆ ಒಂದು ತಂಡವು ರಚನೆ ಆಗುವುದು ಅವಶ್ಯಕವಾಗಿದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಿಕ್ಷಣ ಇಲಾಖೆ, ಮಹಾನಗರ ಪಾಲಿಕೆ, ಮೆಸ್ಕಾಂ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇವುಗಳ ಬಗ್ಗೆ ಗಮನ ಹರಿಸಿ ಮುಂದಾಗಬಹುದಾದಂತಹ ಅನಾಹುತಗಳನ್ನು ತಡೆಯಬಹುದಾಗಿದೆ.